ವಾರೆವಾ ದೃಶ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಬನ್ನಿ, ನಾನು ಚರ್ಚೆ ಮಾಡ್ತಾ ಇದ್ದೀನಿ ಪ್ರಸಾದ್ ಜೊತೆಗೆ. ಸುರೇಂದ್ರ ಪ್ರಸಾದ್ ಸರ್ ಜೊತೆ ಮೊದಲನೇ ಸಿನಿಮಾ.
ಹೌದು ಹೌದು, ನಾನು ಮೊದಲನೇ ಸರಿಗೆ ನಟಿಸ್ತಿರೋದು ರವಿ ಅವ್ರ ಜೊತೆಗೆ. ಇತರರ ಹಾಗೆ ನಾನು ಹಾಗೆ ಅವ್ರ ಸಿನಿಮಾಗಳನ್ನು ನೋಡ್ತಲೇ ಬಂದಂಥವನು. ಇದು ಹೀಗೆ ಮೊದಲ ಭೇಟಿ ಮತ್ತು ಮೊದಲ ಸಿನಿಮಾವಾಗಿ ನಾವು ನಟಿಸಿದ್ದು ಒಟ್ಟಿಗೆ. ಇದಕ್ಕೂ ಮೊದಲು ಹಾಗೆ ಒಟ್ಟಿಗೆ ನಟಿಸಿದ್ದಿಲ್ಲ.
ಓಕೆ. ಸೊ ಇನ್ನು ಮುಂದೆ ಶುರು ಆಗುತ್ತೆ ಇನ್ನು ನೆಕ್ಸ್ಟ್.
ನಾವು ಇಂದ್ರಲ್ಲಿ ಬದುಕೋರು, ನಿನ್ನೆ ಸತ್ತಿದೆ ನಾಳೆ ಹುಟ್ಟಿಲ್ಲ, ಇವತ್ತಿನಲ್ಲಿ ಮಾತ್ರವೇ.
ಒಳ್ಳೆ ಬಿಡಿ ಹಂಗಿದ್ರೆ ನಿನ್ನೆ ಇದೇ ನಾಯಕನ ತತ್ವ ಕೂಡ ಇದೇ ಆಗಿರುತ್ತೆ ಅಂತ.
ಹೌದೌದು, ನನಗೆ ಪ್ರತಿ ಬಾರಿ ಎಲ್ಲರೂ ಅವ್ರ ಬಗ್ಗೆ ಎಲ್ಲ ಅವರು ಒಪ್ಪುತ್ತೆ ನಿಮಗೆ ಹೊಂದುತ್ತೆ ಅಂತ ಹೇಳಿದಾಗಲೂ ನನಗೆ ಅನ್ಸೋದು ಇದೇ ಮಾತು. ಏನು ಅಂದರೆ, ಕಲಾವಿದನ ವಿಸ್ತಾರ ವೈಶಾಲ್ಯವೇ ಅಂಥದ್ದು, ಈಗ ಹೊಂದುತ್ತೆ ಅಂತೆಲ್ಲ ಹೇಳೋದು.
ಕರೆಕ್ಟ್. ಅದು ಬಟ್ ಹೆಂಗ್ ಗೊತ್ತಾ ಸುರೇಂದ್ರ ಪ್ರಸಾದ್, ಅದು ಪರೀಕ್ಷೆಗೆ ಒಳಪಡೋ ತನಕ ಪ್ರೂವ್ ಆಗಲ್ಲ ಅದು ಅಂತ.
ಹಾಂ ಹಾಂ ಹಾಂ, ನಿಜ ನಿಜ ನಿಜ. ಹೊರಗೆ ಹಚ್ಬೇಕದನ್ನ, ನಿಕ್ಷಕ್ಕೆ ಒಡ್ಬೇಕದನ್ನ.
ಪ್ರೂವ್ ಆಗಲ್ಲ. ಅಲ್ಲ ಈಗ ಅನ್ಸುತ್ತೆ ನೋಡಿ, ನಾವು ಇಷ್ಟು ದಿವಸದ ಮೇಲೆ ಅವ್ರನ್ನ ಈ ಪ್ರಯೋಗಕ್ಕೆ ಒಳಪಡಿಸ್ತಾ ಇದೀವಲ್ಲ, ಹಿಂದೆ ಏನಾದ್ರು ಆ ಥರ ಪ್ರಯೋಗಗಳಾಗಿದ್ರೆ ಎಂಥ ಅದ್ಭುತವಾದ ಮೂವಿಗಳು ಬರ್ತಾ ಇದ್ವು ಅಲ್ವಾ?
ಹೌದು ಹೌದೌದು ಹೌದು ಹೌದು, ಪ್ರಾಯ ಪ್ರಾಯ ನನಗನ್ಸೋದು ಈ ಅಲ್ಲ ವಯಸ್ಸಿನ ಇದರಲ್ಲಿ ಗಮನಿಸಿದಾಗ ನಾವು ಮಾಗುವಿಕೆ ಒಂದು ಇದೆಯಲ್ಲ, ಬಾಗದಾಗ ಮನುಷ್ಯ ಮಾಗ್ತಾನೆ ಅಂತ, ಅಂಥ ಮಾಗುವಿಕೆ ಎಲ್ಲ ನಮ್ಮ ವೀಕ್ಷಕ ವರ್ಗ ಹೇಳ್ತಿರೋದನ್ನು ಗಮನಿಸಿದಾಗ ಹೊಂದಾಣಿಕೆ ಅನ್ನೋದಿದೆಯಲ್ಲ, ಆಯಾ ಸಂದರ್ಭಕ್ಕೆ ಮಾತ್ರವೇ ಆಗುವಂಥದ್ದು, ಆಯಾ ಕಾಲಘಟ್ಟದಲ್ಲಿ ಮಾತ್ರವೇ ಆಗುವಂಥದ್ದು.
ಹ್ಮ್ ಹ್ಮ್ ನಿಜ
ಇಂಥ ಸಿನಿಮಾಗಳನ್ನು ಮೊದಲು ಮಾಡಿದರೆ ಪ್ರಾಯ ಗೊತ್ತಿಲ್ಲ ಹೇಗಿದ್ದ ಒಂದು ಸ್ವೀಕೃತವಾಗ್ತಿತ್ತು. ಈಗ ಗಮನಿಸಿದಾಗ ಹೊಂದಾಣಿಕೆ ತುಂಬ ಆಗ್ತಿದೆ.
ನಿಜ ನಿಜ.
ಮತ್ತು ಅಂಥದಕ್ಕೆ ತಮ್ಮ ತಾವು ಒಟ್ಕೊಳ್ಳುವಂಥ ಒಂದು ಸವಾಲಿದೆಯಲ್ಲ, ಸಾಮಾನ್ಯವಾಗಿ ಅಂತ ಯಾವುದೋ ಒಂದು ಕೋಶವನ್ನು ಕೋಟೆಯನ್ನು ಕಟ್ಕೊಂಡು ಬದುಕಿಬಿಡ್ತೇವೆ ಕಲಾವಿದರಾದಂಥವ್ರು, ನಟರಾಗಿದ್ದಂಥವ್ರು.
ಹೌದು ಹೌದು ಹೌದು.
ಅದು ಕಲಾವಿದರಾಗೋಕೆ ಅದೊಂದು ಪ್ರಯಾಣ ಇದೆಯಲ್ಲ, ನಟರಾಗಿರೋದವರು ಕಲಾವಿದರಾಗೋ ಪ್ರಯಾಣ ಇದೆಯಲ್ಲ, ಆ ಪ್ರಯಾಣದಲ್ಲಿ ತಮ್ಮ ತಾವು ಒಡ್ಕೊಳ್ಳುವಂಥದ್ದನ್ನು ನನಗೆ ವಿಶೇಷ ಅಂತ ಅನಿಸುತ್ತೆ.
ಎಸ್ ಎಸ್. ಅರ್ಪಿತಾ ಅನ್ನುವಂಥವ್ರು ಕರೆ ಮಾಡಿದ್ದಾರೆ ಬೆಂಗಳೂರಿನಿಂದ. ಅರ್ಪಿತಾ
ಹಲೋ ಸರ್, ನಮಸ್ತೆ.
ನಮಸ್ಕಾರ. ಸಿನಿಮಾ ನೋಡಿದ್ರಾ?
ನೋಡಿದ್ವಿ ಸರ್, ನಿನ್ನೆ ತಾನೇ ನೋಡಿದೀನಿ. ನೀವು ನಂಬಲ್ಲ, ಫಿಲಿಂ ನೋಡಿದ್ ಹ್ಯಾಂಗ್ ಓವರು ನನ್ಗೆ ಇವತ್ತೂ ಹೋಗಿತ್ತಿಲ್ಲ. ನೋಡ್ಕೊಂಡ್ ಬಂದು ನಮ್ಮ ಮನೆಯಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆನೂ ಸಜೆಸ್ಟ್ ಮಾಡಿದೀನಿ, ದಯವಿಟ್ಟು ದೃಶ್ಯ ಅನ್ನೋ ಒಳ್ಳೆ ಮೂವಿಗೆ ಹೋಗಿ, ಕನ್ನಡದಲ್ಲಿ ಇಂಥ ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ದಯವಿಟ್ಟು ವೀಕ್ಷಿಸಿ ಅಂತ ಹೇಳಿದ್ದೀನಿ ಸರ್. ಅಷ್ಟು ಹೈಲಿ ಇಂಪ್ರೆಸ್ ಸರ್, ನಿಜವಾಗ್ಲೂ ರವಿ ಸರ್ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಓಕೆ, ರವಿ ಸರ್ ಇದಾರೆ, ಮಾತಾಡಮ್ಮ.
ಹೌದಾ? ಹಲೋ,
ಹೇಳಿ ಹೇಳಿ ಅರ್ಪಿತ್ ಅವರು ಹೇಳಿ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ನಿಜವಾಗ್ಲೂ ನಾನೊಂದು ದೊಡ್ಡ ಫ್ಯಾನ್ ಸರ್ ನಿಮಗೆ. ಎಲ್ಲ ಮೂವೀಸ್ ನೋಡ್ತಿದ್ದೀನಿ, ಮಾಣಿಕ್ಯ ಸಹ ನೋಡಿದೆ. ಬಟ್ ನೀವು ದೃಶ್ಯನಲ್ಲಿ ಏನ್ ಆಕ್ಟಿಂಗ್ ಚೇಂಜ್ ಮಾಡಿದೀರಾ ನೋಡಿ, ತುಂಬಾ ಚೆನ್ನಾಗಿದೆ ಸರ್. ಮನೆಯಲ್ಲಿ ಬಂದು ನನ್ ರಾತ್ರಿ ಕೂಡ ಅದೇ ಸೀನ್ ಮನ್ಸಲ್ಲಿ, ಅಷ್ಟು ಸಖತ್ತಾಗಿತ್ತು ಸರ್. ನೀವ್ ನಂಬಲ್ಲ, ಸಖತ್ ಮೂವಿ ಸರ್ ಇದೊಂದು. ಎಲ್ಲಾ ಕನ್ನಡಿಗರು ನೋಡ್ಲೇಬೇಕು. ಒಂದ್ ರೀಮೇಕ್ ಮೂವಿ ಆಗಿದ್ರು ಒಂದ್ ಸ್ವಮೇಕ್ ತರ ಮಾಡಿದೀರಾ ನೋಡಿ, ಅಷ್ಟು ಚೆನ್ನಾಗಿದೆ ಸರ್ ಅದು.
Thank you, thank you very much.
ನಿಜವಾಗ್ಲೂ ನಿಮ್ಮಿಂದ ಇನ್ನು ಮುಂದೆ ಇಂಥದೇ ಫ್ಯಾಮಿಲಿ ಫಿಲ್ಮ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಸರ್. ಖಂಡಿತ ನೀವು ಈ ತರದ್ ಒಳ್ಳೆ ಬಹುಮಾನ ಕೊಡ್ಬೇಕು ಕನ್ನಡಿಗರಿಗೆ.
ಮಾಡೋಣ, ನಾವಿರೋದೇ ಸಿನಿಮಾ ಮಾಡೋದಕ್ಕೆ, ನೀವೆಂಥ ಸಿನಿಮಾ ಬೇಕಾದ್ರೂ ಮಾಡೋಕ್ಕೆ ಸಿದ್ಧ ನಾನು.
ಅರ್ಪಿತಾ, ಅದರಲ್ಲಿ ನಿಮಗೆ ಬಹಳ ಇಷ್ಟವಾದಂಥ ಸೀನ್ ಯಾವುದು, ದೃಶ್ಯ ಯಾವುದು?
ಹಾ ಸರ್.
ಸರ್, ಅವರು ಏನದು ಆ ಬಾಡಿ ಇದೆ ಅಂತ ರವಿ ಚಿಕ್ಕ ಮಗು ಒಪ್ಕೊಳ್ಳುತ್ತಲ್ವಾ, ಕಡೆಗೆ ಅವ್ರು ಬಂದ್ಬಿಟ್ಟು ತೆಗೆದ್ ನೋಡ್ತಿದ್ರೆ ಒಂದ್ ಸಿಕ್ಬಿಡ್ತು ಅನ್ನೋ ಒಂದು ಸಿಚುವೇಶನ್ ಅಲ್ಲಿ ನೋಡಿದ್ರೆ ಅದೊಂದು ಏನದ ಗೋಬರ್ ಗ್ಯಾಸ್ ಕ್ರಿಯೇಟ್ ಮಾಡಕ್ ಮಾಡಿರ್ತಾರಲ್ವಾ ಒಂದು ಮೇಕೆನ್ ಹಾಕಿ, ಅದೇ ಸಖತ್ ಅನ್ಎಕ್ಸ್ಪೆಕ್ಟೆಡ್ ಥ್ರಿಲ್ಲಿಂಗ್ ಸೀನ್ ಅಂದ್ರೆ ಅದೇ ಸರ್.
ಹಾಂ ಹ್ಮ್ ಓಕೆ.
ಮತ್ತೆ ರವಿ ಸರ್ ಓಡ್ಸ್ಕೋತಿರುವಾಗಂತೂ ಅಯ್ಯೋ ಎದ್ದೋಗ್ ಪಾಪ ಅನ್ಬಿಡೋಣ ಅನ್ಸ್ಬೇಕು ಅಂತ ಆಕ್ಟಿಂಗ್ ಮಾಡಿದ್ದಾರೆ ಅವರು.
ಅದಕ್ಕೆ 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 ಈಗ ಅಚ್ಯುತ್ ಅವ್ರಿಗೆ ಕರೆದ್ವಿ ನಾವು, ಬನ್ನಿ ನಮ್ಮ ಸ್ಟುಡಿಯೋಗೆ ಅಂತ.
ಹಾ ಸರ್.
ಇಲ್ಲ ಅರ್ಪಿತಾ ಅಂತವ್ರು ಫೋನ್ ಮಾಡ್ತಾರೆ, ನನಗೆ ಭಯ ಆಗುತ್ತೆ ಅಂತಂದ್ರು ಅವರು.
ಯಾಕೆ ಸರ್? ಇಲ್ಲ ಸರ್, ಒಂದೊಂದ್ ಕ್ಯಾರೆಕ್ಟ್ರು ಯೂನಿಕ್ ಆಗಿದೆ ಸರ್, ತುಂಬಾ ಒಳ್ಳೆ ಸೆಲೆಕ್ಷನ್ ಮಾಡಿದ್ದಾರೆ.
ಹ್ಮ್
IG madam ಅಂತೂ ಒಳ್ಳೆ ಡೈನಾಮಿಕ್ ಆಕ್ಟಿಂಗ್ ಅವ್ರದಂತೂ.
ಹ್ಮ್ ಹ್ಮ್
ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಸೂರ್ಯಪ್ರಕಾಶ್ ಅವರಂತೂ ಎಕ್ಸ್ಟ್ರೀಮ್ಲಿ ಗುಡ್. ಮತ್ತೆ ಅವ್ರ ಜೊತೆ ಅವ್ರ ಹೆಸರು ನಂಗೆ ಅಷ್ಟೊಂದು ಗೊತ್ತಿಲ್ಲ,
ಅಚ್ಯುತ್ ರಾವ್,
ಹ್ಮ್
ಅವ್ರ ಸೀನಿಯರ್ ಇನ್ಸ್ಪೆಕ್ಟರ್ ಇರ್ತಾರಲ್ವಾ, ಅವರಂತೂ ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ.
ಇಲ್ಲೇ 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 ಇದ್ದಾರೆ ನಮ್ಮ ಜೊತೆಗೆ ಸುಜೇಂದ್ರ ಪ್ರಸಾದ್.
ಕೊಡಿ ಸರ್, ಅವ್ರಿಗೆ ಒಂದ್ ಸ್ವಲ್ಪ ಮಾತಾಡ್ಬೋದಾ?
ತಗೊಳ್ಳಿ ತಗೊಳ್ಳಿ ಅರ್ಪಿತಾ ಅವರೇ, ತಗೊಳ್ಳಿ ಅರ್ಪಿತಾ ಅವರೇ. ಹೇಳಿ ಅರ್ಪಿತಾ ಅವರೇ, ಚೆನ್ನಾಗಿದ್ದೀರಾ?
ಸರ್, ನೀವು ತುಂಬಾ ಚೆನ್ನಾಗಿದ್ದೀರಿ, ನೀವ್ ಹೇಗಿದ್ದೀರಾ ಸರ್?
ನಾನು ನಿನ್ನೆ ಇದ್ದಾಗೆ ಇದ್ದೀನಿ.
ಫ್ಯಾಂಟಾಸ್ಟಿಕ್ ಸರ್, ನಿಮ್ಮ ಅಟ್ಟಹಾಸ ಈ ಫಿಲಿಮ್ ಅಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ ಸರ್, ನಿಜವಾಗ್ಲು.
ಇಲ್ಲ ಅರ್ಪಿತಾ ಅವರೇ, ನಮಗೆ ಅದೇ ನಾನು ಇದರಲ್ಲಿ ಅಟ್ಟಹಾಸ ಮಾಡಲಿಲ್ಲ.
ಹೌದು, ಅಟ್ಟಹಾಸ ಮಾಡ್ಲಿಲ್ಲ ಸರ್, ಬಟ್ ನಿಮ್ಮ ಅಟ್ಟಹಾಸದಿಂದ ನಾನು ನಿಮ್ಗೊಂದು ಫ್ಯಾನ್ ಆಗ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ನಿಮ್ಮ ಆಕ್ಟಿಂಗ್, ನಮ್ಮ ಹಸ್ಬೆಂಡ್ ಕೂಡ ನಿಮ್ ತರಾನೇ ವಾಯ್ಸ್ ಮಾಡ್ತಾರೆ, ಸೊ ಪದೇ ಪದೇ ಕೇಳ್ತಿರ್ತೀವಿ ಅವ್ರ ತರ ಮಾಡಿ, ಅವ್ರ ತರ.
ಹೌದು ಹೌದು, ಅದೇ. ಹಾಂ, ಇಲ್ಲ, ನಿಮ್ಮಂಥವರೆಲ್ಲ ಮಾತಾಡಿದಾಗ ಗಾಳಿ ತಂತಾನೆ ಬರುತ್ತೆ, ಅದಕ್ಕೆ ಫ್ಯಾನ್ ಅಂತ ತುಂಬ ಗಾಳಿ ತಂತಾನೆ ಹರಿದು ಬಿಡುತ್ತೆ. ಇಲ್ಲ ಅರ್ಪಿತಾ ಅವರೇ, ನಾನು ಒಂದು ಹೇಳೋಕೆ ಇಷ್ಟಪಡೋದೇನು ಅಂದರೆ, ನೀವು ಏನು ಈಗ ಮನವಿ ಮಾಡ್ಕೊಳ್ತಾ ಇದ್ದೀರಿ, ಇಂಥ ಕನ್ನಡದ ಪ್ರೇಕ್ಷಕರೇನಿದ್ದಾರೆ ಇಂಥ ಸಿನಿಮಾಗಳಿಗೆ ಹೆಚ್ಚು ಒತ್ತು ಕೊಟ್ಟು, ಈಗ ರವಿಯವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು, ಇಂಥ ಸಿನಿಮಾಗಳಿಗೆ ಹೆಚ್ಚು ನೋಟಕರು ಸಿಕ್ಕಿದಾಗ ಇಂಥ ಸಿನಿಮಾಗಳಿಗೆ ಮತ್ತೆ ಮತ್ತೆ ಹೆಚ್ಚು ಮಾಡೋಕೆ ಅನುಕೂಲವಾಗುತ್ತೆ, ಅನುವಾಗುತ್ತೆ.
ಹಾ
ನೀವು ಕೊಟ್ಟಂತಹ ಕರೆ ಇದೆಯಲ್ಲ, ಅದಕ್ಕಾಗಿ ನಾನು ನಿಮಗೆ ರವಿಯವ್ರ ಪರವಾಗಿಯೂ ಮತ್ತು ಸಿನಿಮಾದ ಸಿಬ್ಬಂದಿ ತಂಡದ ಪರವಾಗಿಯೂ ನಿಮ್ಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ವಾಹಿನಿ ಅಂಥದಕ್ಕೆ ಒಂದು ವೇದಿಕೆಯನ್ನು ಸಜ್ಜು ಮಾಡಿಕೊಟ್ಟಿದೆ, ಅದಕ್ಕೂ ನಾವು ಆಭಾರಿಯಾಗಿದ್ದೇವೆ. ಯಾಕೆಂತಂದರೆ ಇಂಥದ್ದು ತುಂಬ ಸ್ವಸ್ಥ.
ಇಲ್ಲ ಸರ್, ನಮ್ಮಂತ ಯೂತ್ ನಿಮಗೆ ಥ್ಯಾಂಕ್ಫುಲ್ ಆಗಿರ್ಬೇಕು, ಯಾಕಂದ್ರೆ ಒಳ್ಳೆ ಮೂವಿ ಕೊಟ್ಟಿದ್ರ ಫ್ಯಾಮಿಲಿ ಜೊತೆ. ಬೇರೆ ಮೂವಿ ಎಲ್ಲ ನಾವು ಬ್ಯಾಚುಲರ್ಸ್ ಸ್ಪಿನ್ಸ್ಟರ್ಸ್ ಹೋಗ್ಬೋದು, ಬಟ್ ಇಂಥ ಫ್ಯಾಮಿಲಿ ಮೂವಿನ ನಿಜವಾಗ್ಲೂ ಫ್ಯಾಮಿಲಿ ಸಮೇತ ನೋಡಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ.
ನಿಜ,
ಅರ್ಪಿತಾ,
ನಾನ್ ಮನೆಗ್ ಬಂದು ಅರ್ಧ ಸ್ಟೋರಿ ಹೇಳಿ ಎಲ್ ಥ್ರಿಲ್ಲಿಂಗ್ ಇತ್ತು ಅಲ್ಲಿ ನಿಲ್ಸಿ ನಾವೆಲ್ಲರೂ ಮತ್ತೆ ಹೋಗೋಣ ಅನ್ನೋ ಪ್ಲಾನ್ ಅಲ್ಲಿ ಇದ್ದೀವಿ ಸರ್.
ತುಂಬ ಒಳ್ಳೆಯದು, ಧನ್ಯವಾದ.
ಅರ್ಪಿತಾ, ಬಹಳಷ್ಟು ಸೀನ್ಗಳಲ್ಲಿ ತಕ್ಷಣ ನಿನಗೆ ಗೊತ್ತಿಲ್ಲದೇನೆ ನಿಮ್ಮ ಅಪ್ಪ ಜ್ಞಾಪಕ ಬಿಡ್ತಾರಲ್ಲ.
ಸರ್ ಹಾ ಹಾ ತುಂಬಾ ಸರ್, ನಿಜವಾಗ್ಲೂ ನಮ್ ತಂದೆ ನೆನ್ಪಾಗ್ಬಿಟ್ರು ನನಗೆ. ಆ ಮಗಳನ್ನ ಹೆಂಗ್ ಪ್ರೊಟೆಕ್ಟ್ ಮಾಡಿದ್ರು ನೋಡಿ, ಅವ್ರು ಪ್ರಾಮಿಸ್ ಮಾಡಿದ್ರಲ್ವಾ, ನಾನ್ ಸಾಯ್ತೀನಿ ಆದ್ರೆ ನಿಮ್ಮನ್ನ ಯಾರನ್ನು ಜೈಲಿಗೆ ಕಳ್ಸಲ್ಲ ಅಂತ. ಆ ಪ್ರಾಮಿಸ್ ಅಲ್ಲಿ ಒಂದ್ ಸ್ವಲ್ಪ ಟಚ್ ಆಯ್ತು ಸರ್, ತುಂಬಾ ಎಮೋಷನಲ್ ಆಗಿ ಕಾಮಿಡಿ ಸಕ್ಕತ್ತಾಗಿದೆ sir.
Okay okay, thank you very much Arpita.
thank you, thank you Arpita.
So ಇದು ಅರ್ಪಿತಾ ಅವ್ರ ಮಾತು. ಸೊ ಯಾರೇ ಸಿನಿಮಾ ನೋಡಿದ್ರು ಕೂಡ ತಮ್ಮನ್ನೇ ಅಲ್ಲಿಗೆ ಕಲ್ಪಿಸ್ಕೊಂಡ್ಬಿಡ್ತಾರೆ ಅಂತ, ನಾವೇ ಅಲ್ಲಿದ್ದೀವಿ ಅಂತ.
ಅಲ್ಲ, ಅಲ್ಲಿ ನೋಡಿ, ಅವರು ಮಾತಾಡಿದ್ರಲ್ಲಿ ಆ ಎಕ್ಸೈಟ್ಮೆಂಟ್ ಇತ್ತು.
ನಿಜ ನಿಜ,
ನೋಡಿರೋದು ಅವ್ರು ನಿನ್ನೆ ಸಿನಿಮಾ, ಬಟ್ ಆ ಎಕ್ಸೈಟ್ಮೆಂಟ್ ಉಳ್ಕೊಂಡಿದೆ ನೋಡಿ. ಆಮೇಲೆ ಎಲ್ಲ ಒಂದು ಕಡೆ everybody is becoming a part of the cinema ನೋಡಿ.
ಹೌದು,
ಇವಾಗ ಯಾರು ಅವರು ಈ ಸಿನಿಮಾ ನೋಡು ಅಂತ ಹೇಳೋಂಥದ್ದು ಏನಿದೆ ಅವ್ರಿಗೆ? ಇಷ್ಟಪಟ್ಟಿದ್ದೆ ಅಂತ ಹೇಳೋದು ನಾವು ನೋಡಿದ್ವಿ ಜನ. ಈ ಸಿನಿಮಾ ಇಷ್ಟಪಟ್ಟಿದ್ದೀವಿ ಕಣ, ಚೆನ್ನಾಗಿದೆ ಅಂತ ಹೇಳಿದ್ವಿ, ನೀನು ನೋಡಲೇಬೇಕು, ಈ ಸಿನಿಮಾ ನೋಡಿಲ್ವ ನೀನು, ನಾವು ಮನವಿ ಮಾಡ್ತೀವಿ ನೀನು ನೋಡು ಅನ್ನೋದು ರೇಂಜಿಗೆ ಕ್ರಿಯೇಟ್ ಮಾಡಿದೆ ಅಂದರೆ I think this is the only cinema which is creating that sort of one atmosphere. ನೀನು ನೋಡಲಿಲ್ಲ ಅಂದರೆ ತಪ್ಪು ಮಾಡ್ತಿದ್ಯಾ. This is see, ನಾವು ಅವ್ರಿಗೇನು ಯಾರು ಹೇಳ್ಕೊಟ್ಟಿಲ್ಲ ಅವ್ರುಗಳಿಗೆ. The way she spoke is like watch it ಅನ್ನೋದು. I am going again, watch it. ಧೈರ್ಯ ಆದರೆ ನೋಡ್ರಿ ಸಿನಿಮಾ ನೋಡ್ರಿ ಅನ್ನೋ ಥರ. This is very rare ನಾನು ನೋಡ್ತಿರೋದು.
ನಿಜ,
ಯಾರೇ ಮಾಡಿದ್ರು ಅದನ್ನೇ ಹೇಳ್ತಾ ಇದ್ದಾರೆ. ನಾವು ಮಾಡಿದ್ದೀವಿ ಸರ್, ನಾವು 500 ಜನ ಕೇಳಿದೆ ಅಂತ ಅವರು ಮೈಸೂರಿಂದ ಫೋನ್ ಮಾಡಿದವರು ಹೇಳಿದ್ದು.
ವಾಸ್ತವ ನಿಜ.
ಹೌದು.
I inform all my friends ಅಂತ. See, this is very good what I am watching the first time ನಾನು ಟಿವಿಯಲ್ಲಿ ಇದು ನೋಡ್ತಿರೋದು.
ಒಂದು ಸಿನಿಮಾ ಮಾಡಿ ಹೋದ ಅದು ಓಡಿತು.
ನಾವು ಇಷ್ಟಪಟ್ಟು ಸರ್ ಸಿನಿಮಾ ಚೆನ್ನಾಗಿದೆ, ನೀವು ಚೆನ್ನಾಗಿ ಮಾಡಿದ್ದೀರಾ, ನಾವು ಚೆನ್ನಾಗಿ ಮಾಡಿದವರು ಚೆನ್ನಾಗಿ ಮಾಡಿದೆ ಅಂತ ಹೇಳಿರೋರೆ ನಾವು ನೋಡಿರೋದು ಎಷ್ಟೋ ಸರಿ ಅಲ್ವಾ. ಬಟ್ ಇದ್ರಲ್ಲಿ ನಮಗೆ ಕಾಣಿಸೋದು ಏನು ಅಂದರೆ, ನಾವು ಆ್ಯಕ್ಚುಲಿ ಭಾವುಕರಾಗಿ ಹೋಗ್ತಾ ಇದೀವಿ, ಏನು ಮಾತಾಡೋಕೆ ಇಲ್ಲ ಅಲ್ಲಿ, because they are so excited. ಇಲ್ಲಿ ನಾವು ಏನಿಲ್ಲ, ನಮಸ್ಕಾರ ಹೊಡೆದು thanks ಅಂತ ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಅಷ್ಟೇ ನಮ್ಗೆ ಗೊತ್ತಾಗ್ತಿರೋದು.
ಮೈಸೂರಿಂದ ಮಂಜುನಾಥ್ ನಮಗೆ ಕರೆ ಮಾಡಿದ್ದಾರೆ. ಮಂಜುನಾಥ್,
ಹಲೋ.
ಮಂಜುನಾಥ್ ಕೇಳಿಸ್ತಾ ಇದೆಯಾ?
ಹ್ಞೂ ಸರ್, ಕೇಳಿಸೋದು ಹೇಳಿ ಸರ್. ಹಲೋ ಸರ್, 3 ಸರಿ ಸರ್.
ಎಸ್, ಸಿನಿಮಾ ನೋಡಿದ್ರಾ? ವಾ, ಓಕೆ. ರವಿ ಸರ್ ಇದಾರೆ, ಮಾತಾಡಿ.
ಸರ್ ಕೊಡಿ ಸರ್.
ಹೇಳಿ ಹೇಳಿ ಮಂಜುನಾಥ್.
ಸರ್ ನಮಸ್ಕಾರ ರವಿ ಸರ್, ನಾವು ತುಂಬಾ ನಿಮ್ಮ favourite sir.
ನಮಸ್ತೆ ನಮಸ್ತೆ. Okay okay,
Manjunath Manjunath Manjunath, ಒಂದೇ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಏನು ಅಂದ್ರೆ, ಮನೆ ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ please please please.
ಹೇಳಿ ಸರ್. ಹೇಳಿ ಸರ್. Okay sir.
Okay
ಹಾಂ ಹೇಳಿ ಸರ್.
ಫೈನ್, ಈಗ ಮಾತಾಡಿ.
ಹೇಳಿ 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 ಮಂಜುನಾಥ್ ಅವರು ಹೇಳಿ.
ಹೌದು ಸರ್, ಓಕೆ ಸರ್.
ಹ್ಞೂ
ಏನು
ಹಲೋ
ಹಾಂ ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ಸರ್, ರವಿ ಸರ್ ಕೇಳ್ಕೊಡಿ ಸರ್.
ರವಿ ಸಾರೇ ಮಾತಾಡೋದು ಹೇಳಿ.
ಸರ್ ತುಂಬ ಚೆನ್ನಾಗಿದೆ film.
Okay, thank you thank you.
ಆಮೇಲೆ ನೀವು ಸೋತಾಗೆಲ್ಲ ಫಿಲಿಮು ತುಂಬಾ ಫ್ಲಾಪ್ ಆದಾಗ ನಮ್ಗೆ ಬೇಜಾರಾಗೋದು, ನಿರಾಸೆ ಆಗಿರೋದು.
ಹಾಂ
ಯಾಕಂದ್ರೆ ಪ್ರತಿ ಸರಿ ನಮ್ಮ ಫ್ರೆಂಡ್ಸ್ ಹತ್ರ ನಾವು ಹೇಳ್ಕೊಳ್ಳೋ ನಮ್ಮಿರೋ ನಮ್ಮ ಫಿಲಿಮು ಹಾಗೆ ಹೇಗೆ ಅನ್ಕೊಂಡು.
ಹ್ಞೂ
ಈಗ ಸುಮಾರು 2-3 ವರ್ಷದ ನೀವು ಫಿಲಿಮ್ ಮಾಡಿದಾಗೆಲ್ಲ ನಮ್ಗೆ ಒಂಥರ ಮುಜುಗರ ಆಗಿದೆ ಸರ್.
ಹ್ಞೂ
ಈಗ ಹ್ಯಾಟ್ರಿಕ್ ಕಂಟಿನ್ಯೂ 3 ಸರಿ ಫಿಲಿಮ್ ಮಾಡಿದೀವಿ.
ಹ್ಞೂ
ಯಾಕಂದ್ರೆ ನಮ್ಮ ಹೀರೋ ಎಂತ ಫಿಲಿಮ್ ಬೇಕು ಮಾಡೋದು ಅಂತ ನಾವೇ ತಿಳ್ಕೊಂಡು ಹೇಳ್ಕೊತಾ ಇದ್ದೀವಿ ಸರ್ ಫ್ರೆಂಡ್ಸ್ಗೆಲ್ಲ.
ಹಾಂ
ಬಟ್ ನಿಮ್ಗೆ ಫಿಲಿಮು ಸುಮಾರು ನೀವು ಸೈಕಲ್ ತುಳಿದ್ರೆ ಖುಷಿ, ರವಿಚಂದ್ರನ್ ತೋರಿಸ್ತಾರೆ ಆ ಕಾರು ಆ ಗಾಡಿ ಎಲ್ಲೋ ಇರೋದು.
ಹ್ಞೂ
ಬಟ್ ನೀವು ಸೈಕಲ್ ತಗೊಂಡು ಫಿಲಿಮ್ ಮಾಡಿದ್ರೆ ತುಂಬಾ ಇಷ್ಟ ಆಗಿದೆ sir.
ಹ್ಞೂ thank you thank you.
ಎಷ್ಟು ಹೋಗ್ಲಕ್ಕೂ ಸಾಲ್ತಲ್ಲ, ಆದ್ರೂ ನೀವು ಈ ಫಿಲಿಮಲ್ಲೇ ತುಂಬಾ ಏಟ್ ತಿಂದಿರೋದು. ಯಾಕಂದ್ರೆ ನೀವು ಪೀಸ್ ಪೀಸ್ ಎಲ್ಲ ಪೀಸ್ ಪೀಸ್ ಸಂಜೆ ಕಂಡು ನಿಮ್ ಬಜೆಟ್ ಫಿಲಿಮ್ಗೂ ಇದಕ್ಕೂ ಅಜಗಜಾಂತರ ಇದೆ ಸರ್.
ನಿಜವಾಗ್ಲೂ ನಾನು ಏಟ್ ತಿಂದಷ್ಟು ಯಾರೂ ತಿಂದಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಿನಿಮಾದಲ್ಲಿ ಏಟ್ ಏನಿಲ್ಲ ಇದು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಅಲ್ಲ
ಬದುಕಲ್ಲಿ
ನಿಮ್ಗೆಲ್ಲ ಸರ್ ಫಿಲಿಮ್ ಆದ್ರೂ ನಿಮ್ ಅಜಗಜಾಂತರ ಇದೆ ಸರ್ ನಿಮ್ ಬಜೆಟ್ಗೂ ನೀವು ಇದಕ್ಕೂ.
ಇನ್ ಆಲ್ ಆಸ್ಪೆಕ್ಟ್ಸ್.
ಆದ್ರೂ ನೀವು ಇದು ಮಾಡಿದಾಗ ನಮ್ಗೆ ನಾವುಗಳೇ ಎದೆ ತಳ್ಕೊತೀವಿ, ನಮ್ ಹೀರೋ ನೋಡೋ, ನಮ್ದು ನಮ್ ಫಿಲಿಮ್ ನೋಡೋ, ನಮ್ ಹೀರೋ ಫಿಲಿಮ್ ನೋಡೋ ಅಂತ.
ನಾನು ಯಾವಾಗಲೂ ನಿಮ್ಮವನೇ, ನಾನು ಯಾವಾಗಲೂ ಇಲ್ಲಿಗೆ ಸಿನಿಮಾ ಮಾಡೋದು, ನಿಮ್ಮ ಖುಷಿಗೆ ಸಿನಿಮಾ ಮಾಡೋದು ನಾನು.
ಖಂಡಿತ ಸರ್. ಸರ್ ನಿಜವಾಗ್ಲೂ ಅಷ್ಟು ಇಷ್ಟಪಟ್ಟು ಸಂಗಮ್ ಥಿಯೇಟರ್ ಎಲ್ಲಾ ಪಿಕ್ಚರ್ ಫಿಲಿಮಿಗೆ ಹೆಚ್ಚು 2 ವರ್ಷದಿಂದ ಸರ್ ಹಲೋ,
ಹಾಂ ಹೇಳಿ ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ಹೇಳಿ, ಮಾತಾಡಿ ಮಾತಾಡಿ.
ಇತ್ತೀಚೆಗೆ ಕನ್ನಡ ಫಿಲಿಮ್ 2 ವರ್ಷನೂ ಡ್ರಿಂಕ್ಸ್ ಮಾಡ್ಕೊಂಡು ಪಿಕ್ಚರ್ ನೋಡ್ಬೇಕು, ಆ ತರ ಆಗಿತ್ತು.
ಹಾಂ
ನಾನ್ ಮಾತ್ರ ನಿಮ್ ಫಿಲಿಂ ಮಾತ್ರ ಡ್ರಿಂಕ್ಸ್ ಮಾಡದೆ ಮನುಷ್ಯ, ಪ್ರತಿ ಮನುಷ್ಯ ನೋಡ್ದೆ, ಪ್ರತಿ ಮನುಷ್ಯ ಡ್ರಿಂಕ್ಸ್ ಮಾಡಲ್ಲ, ಹಂಗೆ ಫಿಲಿಂ ನೋಡ್ತೀನಿ.
ಇನ್ನ ವಿಕಾರ ಅಂದಿದ್ದು ನಾವು.
ಯಾಕಂದ್ರೆ ಎಲ್ಲ ಸರ್ ಈಗಂತ ಸುಮಾರು ಫಿಲಿಂ, ಒಂದು ಫಿಲಿಂ ಮಿಸ್ ಮಾಡಿಲ್ಲ.
ಓಕೆ ಓಕೆ
ಈ ಕನ್ನಡ ಫಿಲಿಂ 2-3 ವರ್ಷದಿಂದ ಬರೀ ಡ್ರಿಂಕ್ಸ್ ಮಾಡಿ ಕೂತ್ಕೊಂಡು ಸೆಕೆಂಡ್ ಶೋ ಬರೋದು ಏನೋ ಟೈಮ್ ಪಾಸ್ಗೆ ಕನ್ನಡ ಸರಿ ಬರ್ಬೇಕಾಗಿತ್ತು.
ನೋಡಿ ನೋಡಿ, correct correct.
ಈಗ ಸಂಗಮ್ ಥಿಯೇಟರ್ ಮೊನ್ನೆ ಹೋಗಿದ್ದೆ, ಮತ್ತೆ ಸ್ಯಾಟರ್ಡೆ ಹೋಗಿದ್ದೆ, ಸಂಡೇ ಹೋಗಿದ್ದೆ.
ಹಾಂ ಹ್ಞೂ ಹ್ಞೂ
3 ಸಾರಿ ನನ್ನ ಹೆಂಡತಿನೂ ಕೂಗಾಡ್ತಾ ಇದ್ದು, ಏನ್ ಹೋಗ್ತಾ ಇರ ಏನ್ ಹೋಗ್ತಾ ಇರ ಅಂತ.
ಹ್ಞೂ
ಅದಕ್ಕೆ ನಂದು ವಾರ ಸುಮ್ಗಿದ್ಬಿಡು, ನಿಂಗೆ DRC ಕರ್ಕೊಂಡು ಫಿಲಿಂ ತೋರಿಸ್ತೀನಿ, ಪೂರ್ತಿ ಮನೆಯವ್ರಿಗೆಲ್ಲ ಕರ್ಕೊಂಡು ತೋರಿಸ್ತೀನಿ.
ಹ್ಞೂ ಹ್ಞೂ
Fine fine
ನಾನು ತುಂಬಾ ಖುಷಿಯಾಗಿದೆ, 3 ಸಾರಿ ಫಿಲಿಂ ನೋಡಿದ್ದೀನಿ. ನಮ್ ರವಿಚಂದ್ರನ್ ಸೂಪರ್ ಫಿಲಿಮು, ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಅದು ಭಾರಿ ಹೊಗಳಕ್ಕೆ ಅಂತ ಅಷ್ಟು ಖುಷಿಯಾಗಿದೆ.
okay, thank you thank you thank you Manju.
fine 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 Manjunath, thank you, thank you very much. So ಅವ್ರು ಹೇಳಿದ್ರಲ್ಲಿ ಒಂದು ನಾವು ಭಾಳ ಸೀರಿಯಸ್ ಗಮನಿಸಬೇಕಾಗಿರೋಂಥ ಸಂಗತಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸಿನಿಮಾದ ಕ್ವಾಲಿಟಿ ಕುಗ್ತಾ ಇರೋದ್ರ ಬಗ್ಗೆ ನೋಡಿ. ಅವರು ಎಂಥ ಇದು ಅಂದರೆ, ನಮ್ಮ ನಮ್ಮ ಸಿನಿಮಾಗಳನ್ನ ನಾವು ಎಣ್ಣೆ ಹೊಡ್ಕೊಂಡು ಹೋಗಿ ನೋಡಬೇಕು ಅನ್ನೋ.
ಅದಕ್ಕೆ ನಾವು ಮೊದಲು ಮಾತಾಕೊಂಡಾಗೆ ಫಲಿತಾಂಶದ ಇದು ಫಲಿತಾಂಶ ಉದ್ದೇಶಿತ ಸಿನಿಮಾ ಆಗಿರೋದ್ರಿಂದ ವಿಕಾರಗಳನ್ನು ಬದಿಗಿರಿಸಿ ಅದನ್ನು ತೊಡೆದು ಹಾಕಿ ವಿಕಾಸದ ಕಡೆಗೆ ಅಂದರೆ ಚಿಂತನೆಗೆ ಗ್ರಾಸವಾಗುವಂಥ ಒಂದಷ್ಟು ಯೋಚನೆ ಮಾಡೋಕ್ಕೆ ಕುಮ್ಮಕ್ಕು ಕೊಡುವಂಥ ಕೆಲಸಗಳಿಗೆ ಈ ಸಿನಿಮಾ ಆಡಕ ಹೆಚ್ಚು ಕೆಲಸ ಮಾಡುತ್ತೆ. ಅದೇ ಬಹಳ ಮುಖ್ಯ. ಅಂದರೆ ಇವರೆಲ್ಲರ ಮಾತು ಯಾವುದು ಕೃತ್ರಿಮ ಕೃತಕ ಅಲ್ಲದ್ರಿಂದ ಅವರೆಲ್ಲರೂ ನೇರವಾಗಿ ಇದನ್ನು ಶ್ಲಾಘಿಸ, ಪಾಪ ಅವ್ರಿಗೆ ಶ್ಲಾಘನೆ ಅಭಿವ್ಯಕ್ತಿ ಸಂವಹನಕ್ಕೆ ಬಹಳ ಕಷ್ಟ ಆಗಿರಬಹುದು. ಆದರೆ ಅವರು ಮನದಾಳದ ಮಾತುಗಳಿವು, ಅವರು ಹೀಗೆ ತಟ್ಟಿದೆ.
ಈಗ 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 ಈ ರವಿಚಂದ್ರನ್ ಸರ್ ಏನಾದ್ರು ರೆಕಾರ್ಡ್ ಮಾಡ್ಕೊಂಡಿದ್ರೆ ಅವನ ಶಬ್ದಕ್ಕೂ ನೆಕ್ಸ್ಟ್ ನಿಮ್ಗೆ ಅರ್ಥ ಕೇಳ್ತಾರೆ.
ಅಲ್ಲ, ನಾನು ಅವ್ರಿಗೆ ಹೇಳ್ತೀನಿ ಪ್ರತಿ ಸರಿ, ನೀವು ಮಾತಾಡೋದ್ಮೇಲೆ 5 ನಿಮಿಷ ಬೇಕಾದ ಯೋಚನೆ ಮಾಡೋಕೆ, ಏನೇನು ಹೇಳಿದ್ರು ಇವರು.
ಬ್ಯೂಟಿಫುಲ್ ಕನ್ನಡ ಮಾತ್ರ.
ಅದು ನಾನು ಇರುವಂಥ ಕಾಲ್ಘಟ್ಟ ಅಂತ ಅದು ಏನು ಮಾಡೋದು ನೋಡಿ, ಸುದ್ದಿ ಎಲ್ಲದ ಸುದ್ದಿ, ಸುದ್ದಿ ಕೊಡುವ ರೀತಿಯಲ್ಲಿ ಕೊಡೋದಂಥ ಸುದ್ದಿ, ಮತ್ತು ಬದುಕಬಾರ್ದಂಥ ಬದುಕು, ಇಂಥವೆಲ್ಲದರ ನಡುವೆ ಸಿನಿಮಾ ಮಾಡಬಾರ್ದಂಥ ರೀತಿಯ ಸಿನಿಮಾಗಳು, ಇಂಥವೆಲ್ಲದರ ನಡುವೆ ಕನ್ನಡ ಮಾತಾಡಬಾರ್ದಂಥ ಕನ್ನಡ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ. ಹಾಗಾಗಿ ಇದು ಸಮಸ್ಯೆ,
ಅಲ್ಲ ಹೆಂಗಾಗಿದೆ ಅಂದ್ರೆ,
ನನ್ನ ತಪ್ಪಲ್ಲ, ಅದು ಕಾಲಘಟ್ಟದ್ದು.
ಹೌದು, ಅಲ್ಲ ಅಲ್ಲ, ಈ ಕಾಲಘಟ್ಟದ ತಕ್ಷಣ ಸರ್ ಕಾಲ ಓಕೆ, ಈ ಘಟ್ಟ ಇಲ್ಲಿ ಸರ್ ಅಂತ.
ಅದು ಸರಿ, ಪಶ್ಚಿಮ ಘಟ್ಟಕ್ಕೆ ಹೋಗ್ಬೇಕು ಅದಕ್ಕೆ.
ಫೈನ್. ಹಾಸನ್ನಿಂದ ಸೌಮ್ಯ ಅನ್ನುವಂತ ಕರೆ ಮಾಡಿದ್ದಾರೆ. ಸೌಮ್ಯ,
ಹಲೋ.
ಹೇಳಿ ಹೇಳಿ ಸೌಮ್ಯ ಅವ್ರು ಹೇಳಿ.
ಸೌಮ್ಯ, ರವಿಚಂದ್ರನ್ ಸರ್ ಇದ್ದಾರೆ, ಸಿನಿಮಾ ನೋಡಿರಾ?
ಹಾ, ನೋಡಿದೀನಿ ಸರ್.
ಎಸ್, ಮಾತಾಡಿ ಸರ್ ಹತ್ರ ಮಾತಾಡಿ.
Hello Ravi sir.
ಹಾಂ ಹೇಳಮ್ಮ ಹೇಳಮ್ಮ ಸೌಮ್ಯ.
ಓ ಹಾ, ಇವತ್ತು ಸಖತ್ ಖುಷಿ ಆಗ್ತಿದೆ ಸರ್. ನಾನು ನಿಮ್ ದೊಡ್ಡ ಅಭಿಮಾನಿ.
Thank you thank you thank you.
ನಿಮ್ದೆಲ್ಲಾ ಮೂವೀಸ್ ನೋಡಿದೀನಿ. ಕ್ರೇಜಿ ಸ್ಟಾರ್ ನೋಡಿದೆ, ಆಮೇಲೆ ಇವಾಗ ಮಾಣಿಕ್ಯ ನೋಡಿದೆ, ಆಮೇಲೆ ಇವಾಗ ಮೊನ್ನೆ ಹೋಗಿ ದೃಶ್ಯ ನೋಡಿದೆ.
ಹಾಂ ಹ್ಞೂ
ನಿಮ್ ಡೈರೆಕ್ಷನ್ ಸೂಪರ್ ಸೂಪರ್ ಆಗಿರುತ್ತೆ. ಇದು ಆಕ್ಟಿಂಗ್ ನೋಡಿ ಫುಲ್ ನಂಗೆ ತುಂಬಾ ಶಾಕ್ ಆಯ್ತು. ಇಡೀ ಇಂಡಿಯಾದಲ್ಲೆಲ್ಲ ಯಾರು ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡೋದು ಅನ್ಸ್ಬಿಡ್ತು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್.
ಅಯ್ಯೋ ಹ್ಞೂ
ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಮಾಡಿದೀರಾ, ಸಖತ್ ಇಷ್ಟ ಆಗತ್ತೆ ನಿಮ್ ಮೂವೀಸ್ ನೋಡಕ್ಕೆ. ನಿಮ್ಮಲ್ಲಿ ಇರೋಂತ ಹುರುಪು ನಿಜವಾಗ್ಲೂ ಯಾರಲ್ಲೂ ಇಲ್ವೇನೋ ಸರ್. ಅಷ್ಟ್ ಚೆನ್ನಾಗಿ ಮೂವೀಸ್ ಮಾಡ್ತೀರಾ, ಅಷ್ಟು ದುಡ್ಡು ಖರ್ಚು ಮಾಡಿ ಫಿಲಮ್ ಅಲ್ಲಿ ನೀವು ಅಭಿಮಾನಿಗಳಿಗೆ ಖುಷಿ ಕೊಡ್ತೀರಾ ಅಂದ್ರೆ seriously hats off to you sir.
thank you, thank you,
ಹಿಂಗೆ ನೀವ್ ಯಾವಾಗ್ಲೂ ಮೂವೀಸ್ ಮಾಡ್ತಾನೆ ಇರ್ಬೇಕು. ನಂಗೆ ಇಲ್ಲಿವಾಗ ನಿಮ್ ಜೊತೆ ಮಾತಾಡಕ್ಕೆ ಯಾವತ್ತೂ ಚಾನ್ಸ್ ಸಿಕ್ಕಿತ್ತಿಲ್ಲ, ಇವತ್ತೇ ಫಸ್ಟ್ ಟೈಮ್ ಸಿಗ್ತಾ ಇರೋದು.
thank you, thank cool cool cool, relax ಆಗಿ, ಏನೂ ತೊಂದರೆ ಇಲ್ಲ,
ನಿಜವಾಗ್ಲೂ thank god sir.
ಸೌಮ್ಯ,
ಆರಾಮಾಗಿ ಮಾತಾಡಿ, ಏನು ತೊಂದರೆ ಇಲ್ಲ.
ಸೌಮ್ಯ
ದೃಶ್ಯ ಸಕ್ಕತ್ತಾಗಿದೆ. ಹಲೋ,
ರಿಲ್ಯಾಕ್ಸ್ ಆದ್ರೆ ಈಗ ಕೇಳ್ಬೋದು ಪ್ರಶ್ನೆ, ಯಾಕಂದ್ರೆ ಬಹಳ ನೀವು ಉದ್ವೇಗದಲ್ಲಿದ್ರಿ.
ಇಲ್ಲ.
ಓಕೆ, ಈಗ ಸಿನಿಮಾದಲ್ಲಿ ಬಹಳ ಇಷ್ಟವಾದಂಥ ದೃಶ್ಯ ಯಾವುದಮ್ಮ, ಯಾವ ಸನ್ನಿವೇಶ?
ಅಂದ್ರೆ ಅವ್ರ ಮಕ್ಳನ್ನ ಕೇರ್ ಮಾಡೋ ರೀತಿ, ಅವ್ರು ಏನೇ ಆಗ್ಲಿ ನಾನ್ ಜೈಲಿಗೆ ಹೋದ್ರು ಪರವಾಗಿಲ್ಲ ನಿಮ್ಮ ಹೋಗಕ್ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ.
Okay,
ಅದಿರ್ಬೋದು, ಅವ್ರ ಮಗಳು ಹೆದ್ರುಕೊಂಡ್ ನಿಂತಾಗ ಸಪೋರ್ಟ್ ಕೊಡೋದಿರ್ಬೋದು, ಪ್ರತಿಯೊಂದ್ ಮಾತು ಅವ್ರದ್ದು, ಪ್ರತಿಯೊಂದ್ ಡೈಲಾಗ್, ಒಂದೊಂದ್ ಆಕ್ಟಿಂಗ್, ಅವ್ರ ಎಕ್ಸ್ಪ್ರೆಷನ್ ಸೂಪರ್. ಬಟ್ ಅವ್ರು ಹೊಡಸ್ಕೊಂಡಿರೋದ್ ನೋಡಕ್ ತುಂಬಾ ಬೇಜಾರಾಗುತ್ತೆ ಸರ್. ಅವ್ರ ಅಳದ್ ನೋಡಕ್ ಆಗಲ್ಲ ಅವ್ರ ಫ್ಯಾನ್ಸಿಗೆ, ಅದೊಂದೇ ಬೇಜಾರು. ಬಟ್ ಅದ ಸೂಪರ್ ಆಗಿ ಮಾಡಿದ್ದಾರೆ ಎಲ್ಲದನ್ನು, ನಂಗೆ ತುಂಬಾ ಇಷ್ಟ ಆಯ್ತು.
okay okay, thank you, thank you Soumya. ಹ್ಞೂ ಸರ್, ಹೊಡೆಸ್ಕೋಬಾರ್ದು ಸರ್ ನೀವು, ಪಾಪ ನೋಡಿ ಆ ಹುಡುಗಿ ಎಷ್ಟು ಬೇಜಾರಾಗ್ಯಾರೆ.
ಏನು ಎಲ್ಲರ ವಾಯ್ಸಲ್ಲೂ ಒಂದು ಎಕ್ಸೈಟ್ಮೆಂಟ್ ಇದೆ ಅವ್ರುಗಳಿಗೆ ಆದ ಒಂದು. ಆ್ಯಂಡ್ ಮೋರ್ ದೆನ್ that, ಎಲ್ಲರ ವಾಯ್ಸಲ್ಲೂ ಒಂದು ತುಂಬ ಸಂತೋಷ ಕೊಡುವಂಥ ವಿಷಯ ಏನಂದರೆ, they are happy with my success ಅನ್ನೋದಿದೆಯಲ್ಲ, ಅದು ನಾನು ಸಂಪಾದನೆ ಮಾಡಿರೋದು ಅನ್ನೋದಿದೆಯಲ್ಲ, ಆ ದುರಾಂಕಾರ ಇರ್ಬೋದು, ಗರ್ವ ನನಗಂತೂ ಇದೆ ಅದು.
ಅದು
That I am happy because ಎಲ್ಲರ ವಾಯ್ಸಲ್ಲಿ ನೀವೇನು ನೋಡ್ಬೋದ್ರೆ they are happy with my success also. Cinema ಚೆನ್ನಾಗಿರೋದು ಒಂದಾದರೂ ಕೂಡ this is ಇಲ್ಲಿ ನಾನು ಪ್ರತಿ ಸಾರಿ ಆ ಎಷ್ಟೋ ಜನಕ್ಕೆ ಇಲ್ಲಿ ನಾನು ನಿಜವಲ್ಲೂ ತಲೆ ಬಾಗ್ತೀನಿ ಪ್ರೀತಿಯಿಂದ. ನಾನು ಇದೊಂದಕ್ಕೆ ಯಾವಾಗ ಬೇಕಾದ್ರೂ ತಲೆ ಬಾಗ್ತೀನಿ. ನಾನು ಖುಷಿ ಪಡೋದಿಲ್ಲ ಅದೇ. ಇವತ್ತು ಮೊನ್ನೆ ನಮ್ಮ ಗಣೇಶ್ ಕಾಸರಗೋಡು ಸರ್ ಎಲ್ಲಿದ್ದೀರಾ? ಮನೇಲಿದ್ದೀನಿ. ಏನು ಸರ್ I want hug you ಅಂದ್ರೆ ಅಷ್ಟೇ. ದೃಶ್ಯ ನೋಡಿದ್ಮೇಲೆ ಇನ್ನೇನು ಸರ್ ಹೇಳ್ತೀರಿ, ಇದಕ್ಕಿಂತ ದೊಡ್ಡ ಮಾತು ಏನ್ಬೇಕು. ಇನ್ನೊಬ್ಬರು ನಮ್ಮ ವಾಸುವನವ್ರು ಫೋನ್ ಮಾಡಿದ್ರು, I want to give you treat ನಾವು ಒಂದು ಸರ್ ಇಷ್ಟೇ ಸಾಕು ನಮಗೆ. ಫಸ್ಟ್ ಸಿನಿಮಾ ನೋಡಿದ ತಕ್ಷಣ ಪಿ ವಾಸು ಅವ್ರು ಫೋನ್ ಮಾಡಿ ಹೇಳಿದ ಫಸ್ಟ್ ವರ್ಡ್ ನನಗೆ, you are the best.
Wow, fantastic.
ಬೇರೆ ಏನು ಹೇಳಿಲ್ಲ ಅವರು. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಆಮೇಲೆ ಎಲ್ಲ ಜೊತೆಲಿರೋ ವ್ಯಕ್ತಿಗಳು, ಬಟ್ ಎಲ್ಲೋ ಒಂದು ಕಡೆ ನಮಗೆ ಮನಸ್ಸು ಬಿಚ್ಚಿ ಮಾತಾಡ್ತಾರಲ್ಲ ನೋಡಿ ಜನ ಕೂಡ, ಎಲ್ಲೋ ನನಗೆ ನಾನು ಮಾಡಿರೋ ಪುಣ್ಯನೇ ಇರಬೇಕು, ನನ್ನ ಪ್ರೀತಿಸೋರು ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ.
ನೋಡಿ
ದೇವಾಲ್ ನಾವು ಏಟ್ ತಿಂದರೆ ಇಷ್ಟ ಆಗಲ್ಲ ಅವ್ರಿಗೆ. ಸಿನಿಮಾ ಬಿಡಿ, ನಾನು ಏಟ್ ತಿಂದಷ್ಟು ಜೀವನದಲ್ಲಿ ಯಾರು ಏಟ್ ತಿನ್ನೋದು ಬೇಡ ಅಂತಲೇ ಪ್ರತಿ ಸರಿ ಅಂದ್ಕೊಳ್ಳೋದು ನಾನು. ಬಟ್ ನಾನು ನೋವನ್ನು ಯಾವತ್ತೂ ವ್ಯಕ್ತಪಡಿಸೋದು ಇಲ್ಲ. ಅದು it's a part of my life and ನನ್ನ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ನಾನು ಏಟ್ ಕೊಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಹೋಗಿರೋದು ನಾನು. ನನಗೆ ತಾಕತ್ತಿದೆ, ಕೊಟ್ಟು ನೋಡ್ತಾನೆ ಅವನು. ಅದರಿಂದ ನನಗೆ ಇವತ್ತು ನಾನು ಆ್ಯಕ್ಟ್ ಮಾಡ್ಬೇಕಾದ್ರೆ ನಾನು ಆ್ಯಕ್ಟ್ ಮಾಡ್ತಾ ನನಗೆ ಅನಿಸೋದಿಲ್ಲ. ನನಗೆ ನನ್ನ ಮಗಳನ್ನ ತಪ್ಕೋಬೇಕಾದ್ರೆ ನನ್ನ ಮಗಳಂತಲೇ ಅನಿಸುತ್ತೆ ನನಗೆ. Because I have seen everything in my life. ನನ್ನ ಲೈಫಲ್ಲಿ ನಾನು ನೋಡಿದಷ್ಟು ಕಷ್ಟಗಳು ನಾನು ನೋಡಿದಷ್ಟು ಬಹುಶಃ ಇನ್ಯಾರೂ ನೋಡೋಕ್ಕಾಗೋದಿಲ್ಲ. ಎಲ್ಲರೂ ಹೇಳ್ತಾರೆ ನೀನು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದೆ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ನಮ್ಮ ಫಾದರ್ ಗೋಲ್ಡನ್ ಸ್ಪೂನ್ ನನಗೆ.
ನಮ್ಮ ಫಾದರ್ ಗೋಲ್ಡ್ ನನಗೆ ಮಿದಾಸ್ ಟಚ್ ಅವರು, ಅವ್ರು ಪ್ರೀತಿಸ್ಕೊಂಡೋದ್ರು. ಇವಾಗ ಆ ಪ್ರೀತಿ ತುಂಬೋದಲ್ಲ ಈ ಜನನೇ ವಾಪಸ್ ನನಗೆ. ನೀವು ಎಷ್ಟು ಪ್ರೀತಿ ತುಂಬಿಸ್ರೋ ಅಷ್ಟೇ ವಾಪಸ್ ಪ್ರೀತಿನೇ ಕೊಡೋದು, ಬೇರೆ ಏನು ಕೊಡೋಕ್ಕೆ ಬರಲ್ಲ ನನಗೆ. ಅಷ್ಟೊಂದೇ ಸಿನಿಮಾ ಕೊಡ್ತಾ ಹೋಗೋದು ಅಷ್ಟೇ ಕೆಲಸ. ಇವತ್ತು ನನ್ನ ಮಗನ ಇಟ್ಕೊಂಡು ನಾನು ಸಿನಿಮಾ ಮಾಡ್ಬೇಕಾದ್ರೆ ನಾನು ಫಸ್ಟ್ ಪ್ರಾಮಿಸ್ ತೊಗೊಂಡೆ ಕೊಟ್ಟಿದ್ದೆ. ಅವ್ರನ್ನ ಇಟ್ಕೊಂಡು 2 ಸಿನಿಮಾ ಸ್ಟಾರ್ಟ್ ಮಾಡಿದೆ. ಅಂದು ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದೆ, ಅವಳು ಅವರ್ಸ್ ಅಂತ ಗೊತ್ತು. ಯಾರಿಗೂ ಗೊತ್ತೇ ಇಲ್ಲ ಇವನೇನಕ್ಕೆ ಸಿನಿಮಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ. ಅವ್ನಿಗೆ ನಾನು ಇದು ಸಿನಿಮಾ ಅಲ್ಲ ಕಣೋ, ಇದು ರಿಹರ್ಸಲ್ ಅಂತ ಹೇಳಿದ್ರೆ ಬಹುಶಃ ಅವ್ನು ಆ್ಯಕ್ಟ್ ಮಾಡಲ್ಲ, ಇಂಟ್ರೆಸ್ಟ್ ತೋರಿಸೋದಿಲ್ಲ ಅವನು. ಅವನಿಗೆ ಗೊತ್ತಿರಲಿಲ್ಲ. ಯಾಕೆ ಯಾವುದಕ್ಕೂ ಇನ್ವಿಟೇಷನ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಕ್ಲಾಪ್ ಬೋರ್ಡು ಮಾಡಿರಲಿಲ್ಲ ನಾನು. ಇಲ್ಲ ಕ್ಲಾಪ್ ಹೊಡ್ಕೊಂಡು ಇವತ್ತು ಬೆಳಗ್ಗೆ ಶೂಟಿಂಗನ್ನು ಸ್ಟಾರ್ಟ್ ಮಾಡು ಅಂತ ಅವ್ನಿಗೆ ಅಷ್ಟು ರಿಹರ್ಸಲ್ಸ್ ಮಾಡಿಸ್ತಾ ಬರ್ತಿದ್ದೆ ನಾನು. ಅಂದರೆ ನಿಜವಾಗ್ಲೂ ಕ್ಯಾಮ್ರಾ ಇಟ್ಕೊಂಡೇ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟೆ ಅವ್ನಿಗೆ ನಾನು.
Great
ಈಗ ಆಮೇಲೆ ಫೈನಲಾಗಿ ಬಂದು ರಣಧೀರ ಪ್ರೇಮಲೋಕದಲ್ಲಿ ಸ್ಟಾರ್ಟ್ ಕಣೋ ಇವತ್ತು ನಿನಗೆ, ನಾವು you are ready, you can charge back. ಅವತ್ತು ತಾನು ಇನ್ವಿಟೇಷನ್ ಆಗದೆ ನಾನು. ಇಷ್ಟು ನಾಟಕ ಆಡಬೇಕಾಯ್ತು ನನ್ನ ಮಗನಿಗೋಸ್ಕರ, ನಾನು ನನ್ನ ಫ್ಯಾಮ್ಲಿಗೋಸ್ಕರ. ಯಾರು ಗೊತ್ತಿಲ್ಲ, ನನ್ನ ಹೆಂಡತಿ ಅಂದರು ಇವನೇನು ಯಾರನ್ನೂ ಕರೀಲಿಲ್ಲ, ಏನಿಲ್ಲ, ಒಬ್ಬರು ದೊಡ್ಡವ್ರನ್ನ ಕರೀಲಿಲ್ಲ, ಒಂದು ಮೂರದ್ದು ಮಾಡಲಿಲ್ಲ, ಮಗನ ಇಟ್ಕೊಂಡು ಸುಮ್ಮನೆ ತುಂಬ ಸಿಂಪಲಾಗಿ ಹೊಡಿತಾ ಇದ್ದೀನಿ ಸಿನಿಮಾ ಅಂತ ಅವ್ರ ತಲೆಯಲ್ಲಿ. ಬಟ್ ನಾನು ಅವ್ನಿಗೆ ಹೇಳಿಲ್ಲ ನಾನು, ಯಾಕಂದ್ರೆ ಅವ್ನಿಗೆ ನಾನು ಈ ಸಿನಿಮಾ ಅಲ್ಲ ಕಣೋ, ರಿಹರ್ಸಲ್ ಪ್ರಾಕ್ಟೀಸ್ ಅಂದರೆ he will not be 100% on the spot. ಮಾಡ್ಕೊಂಡು ಮಾಡ್ಕೊಂಡು ಬಂದು ತಂದೆ ಹಂಗೆ ಬಿಟ್ಬಿಟ್ಟೆ. ಇವಾಗ ಈಗ ಜವಾಬ್ದಾರಿ ಅವನದು, ಸುಮ್ಮನೆ ಹೋಗೋದಲ್ಲ ಒಳಗೆ. ನಾವೆಲ್ಲ ಈಶ್ವರಿ ಸಂಸ್ಥೆಯಿಂದ ಬಂದವರು, ವೀರಾಸ್ವಾಮಿ ಕೆಳಗೆ ಬಂದವರು.
great great
It's not about ನಮ್ಮ ಫಾದರು ಈಶ್ವರಿ ಬ್ಯಾನರ್ನ ಉಳಿಸ್ಕೋಬೇಕು. ನಾವು ನಮ್ಮನ್ನು ಬೆಳೆಸಿದ್ದು, ನಮ್ಮನ್ನು ಉಳಿಸಿದ್ದು, ನಾವು ಏನೇ ಇವತ್ತಿದ್ರು ಕಳೆದಿದ್ರು ಸರಿ, ಮಾಡಿದ್ರು ಸರಿ, ಎಲ್ಲ ಇಲ್ಲೇ ಮಾಡಿರೋದು, ಈ ಭೂಮಿ ಮೇಲೆ ಮಾಡಿರೋದು. ನಾವು ಇದಕ್ಕೆ ಋಣ ಇದ್ದೀವಿ, ಋಣ ಇದೆ ಇಲ್ಲಿಗೆ.
ಫ್ಯಾಂಟಾಸ್ಟಿಕ್.
ಇದನ್ನು ತೀರ್ಸೋದಕ್ಕೆ ಇಲ್ಲೇ ಜೀವನ ನಮ್ಮದು. ನಾವು ಬೇರೆ ಕಡೆ ಯೋಚನೆಯೂ ಮಾಡಿಲ್ಲ. ನಾನು ಏನೇ ಇದ್ದರೆ ಇವತ್ತು ಇಲ್ಲಿಗೆ ಅರ್ಪಿಸ್ಕೊಂಡ್ಬಿಟ್ಟಿದ್ದೀನಿ ನಾನು. ನನಗೆ ಸಿನಿಮಾ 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 ಇನ್ನು ಬಿಟ್ಟರೆ ಬೇರೆ ಇಲ್ಲ. ಇವತ್ತು ಬೆಳಗ್ಗೆ ಎದ್ದರೆ ಇನ್ನೊಂದು ಗೆಟಪ್ ಹಾಕ್ತೀನಿ, ಮೇಕಪ್ ಹಾಕ್ತೀನಿ, ಹಿಡಿತೀನಿ. ಆಮೇಲೆ ನನಗೆ ಸುಚೇಂದ್ರ ಪ್ರಸಾದ್ ಅಂತಲ್ಲ, ಯಾರು ಕನ್ನಡದಲ್ಲಿ ಯಾರು ಬಂದು ಅಷ್ಟೇ ಪ್ರೀತಿಯಿಂದ ಮಾತಾಡ್ತೀನಿ. ಇವ್ರು ಸಿಕ್ಕಿದಾಗ ಮಾತಾಡ್ಬೇಕಾದ್ರೆ ನಿಮ್ಮ ಭಾಷೆ ಕೇಳೋಕೆ ಅಷ್ಟು ಖುಷಿಯಾಗುತ್ತೆ, ಮಾತಾಡಿಸಿ ಸರ್ ಅಂತಿದ್ದೆ ನಾನು. ಅರೆ ಇಷ್ಟೊಂದು ಇದೆಯಾ ಕನ್ನಡದಲ್ಲಿ ಹಂಗಾರೆ? ಕನ್ನಡದವ್ರಿಗೆ ಕನ್ನಡ ಗೊತ್ತಾಗ್ತಿರುತ್ತೆ, ಕನ್ನಡ ಮಾತಾಡ್ತೀರಲ್ರಿ ನನ್ನ. ಅಂದರೆ ನಾವೇನು ಕಲಿತಾ ಇದ್ದೀವಿ ಕನ್ನಡ ಹಂಗಾದ್ರೆ? ನಾವು ನಮಗೆ ಗೊತ್ತಿಲ್ಲ ಕನ್ನಡ ಹಂಗಾದ್ರೆ ಇನ್ನೂ ನಮಗೆ ಇನ್ನೂ ಏನೂ ಗೊತ್ತಿಲ್ಲ ನಮಗೆ.
ಹೌದು, ನಿಜ,
ಬಟ್ ಕಲಿಯೋಣ, ಅಟ್ಲೀಸ್ಟ್ ನಿಮ್ಮ ಜೊತೆ ಕಲಿಯೋಣ, ಒಂದೆರಡು ಭಾಷೆ ಸೇರಿಸ್ತೇವೆ. ನಾನು ಮೊನ್ನೆ ಒಂದು ರಾಜ್ಯೋತ್ಸವ ಫಂಕ್ಷನ್ ಅದೇ ಅಂದೆ ನಾನು. ಪ್ರತಿ ವರ್ಷ ನನ್ನ ರಾಜ್ಯೋತ್ಸವ ಫಂಕ್ಷನ್ ಕರೀತಾನೆ ಇದ್ದೀರ ಎಲ್ಲರೂ ನೀವು, ರಾಜ್ಯೋತ್ಸವಕ್ಕೆ ಬನ್ನಿ ಬನ್ನಿ ಅಂತ. ನಾವು ಬರ್ತೀವಿ, ಬಂದ ತಕ್ಷಣ ನಮಸ್ಕಾರ ನಮಸ್ಕಾರ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ತಿರ್ಗಿ ಇನ್ನೊಂದು ವರ್ಷ ಬಿಟ್ಟು ರಾಜ್ಯೋತ್ಸವ ಕರಿತೀರಾ? ಅರೆ ಅಟ್ಲೀಸ್ಟ್ ಒಂದೊಂದು ರಾಜ್ಯೋತ್ಸವಕ್ಕೆ ಒಂದೊಂದು ತಗೊಳ್ರಯ್ಯ, ಒಂದೊಂದು ಯೋಚನೆ ಮಾಡ್ರಿ. ಇನ್ಮೇಲೆ ಸಾರಿ ಹೇಳಲ್ಲ, ಇನ್ಮೇಲೆ ಗುಡ್ ಮಾರ್ನಿಂಗ್ ಹೇಳಲ್ಲ, ಬರೀ ನಮಸ್ಕಾರ ಹೇಳ್ತೀವಿ. ಇನ್ಮೇಲೆ ಏನಾದ್ರು ಒಂದು ಪ್ರಯತ್ನ ಅಟ್ಲೀಸ್ಟ್ ಟ್ರೈ ಮಾಡ್ರಿ.
ಹೌದು, ನಿಜ ಸರ್.
ಇನ್ಮೇಲೆ ನಾವು ಗುಡ್ ಮಾರ್ನಿಂಗ್ ಹೇಳಲ್ಲಪ್ಪ, ಎಲ್ಲ ನಮಸ್ಕಾರ ಮಾಡೋಣ, ಅಟ್ಲೀಸ್ಟ್ ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳೋಣ, ಹಂಗಾರೆ ಸ್ಟಾರ್ಟ್ ಮಾಡ್ರಿ. ಏನೋ ಒಂದು ಪ್ರಯತ್ನ ಮಾಡ್ಕೊಂಡು ಹೋಗ್ಬೇಕಲ್ಲ. ನಾವು ಸೋಲ್ತೀವಿ, ಪ್ರತಿ ಸರಿ ಗೆಲುವು ಹುಡ್ಕೊಂಡು ಹೋಗೋದಲ್ಲ ಸರ್, ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಗೆಲುವು ಬರುತ್ತೆ ತಾನಾಗೆ. ನಾವು ಗೆಲ್ತೀವಿ ಅಂತ ಹೋದಾಗ ಗೆಲ್ಲೋದು ಅಲ್ಲ ನಾವು. You should keep doing your job, ಬರುತ್ತೆ, it will come. ಇವತ್ತು ಅವರೆಲ್ಲ ಎಷ್ಟು ಖುಷಿಯಾಗಿ ಫೋನ್ ಮಾಡ್ತಾರೆ ಅಂದರೆ, ಅವ್ರು ಇಷ್ಟು ದಿವಸ ಫೋನ್ ಸಿಕ್ಕಿಲ್ಲ, ಇವತ್ತು ಯಾಕೆ ಸಿಕ್ಬೇಕು ಅವ್ರಿಗೆ ಫೋನು? ಅಂದರೆ ಬಹುಶಃ ರೈಟ್ ಟೈಮ್ ನಿಮ್ಗೆ ಫೋನ್ ಸಿಕ್ಕಿದೆ ಮಾತಾಡ್ಸೋದಕ್ಕೆ.
ಅವರೆಲ್ಲ ಚಿಕ್ಕವ್ರು ಇರ್ಬೋದು, ನನಗಿಂತ ಚಿಕ್ಕವ್ರು ಇರ್ಬೋದು, ಬಟ್ ಅವ್ರ ಪ್ರೀತಿಗೆ ಮುಂದೆ ನಮ್ದು ಏನೂ ಇಲ್ಲ ಸರ್. ಯಾಕಂದ್ರೆ ನಾವು ಏನು ಮಾಡಿದ್ದೀವಿ ಆಫ್ಟರ್ ಆಲ್, ಅವ್ರನ್ನ ಇನ್ನೂ ಎದುರುಗಡೆ ಮುಖ ಇಟ್ಟು ಮುಖ ನೋಡ್ರಲ್ಲ ನಾವು, ಎದುರುಗಡೆ ಏನು ಅಂತ ಯಾರನ್ನೋದು ಗೊತ್ತಿಲ್ಲ. ಬಟ್ ಅವ್ರು ನಮ್ಮನ್ನು ನೋಡಿ ಅಷ್ಟು ಪ್ರೀತಿಸ್ತಾರೆ, ಅಷ್ಟು ಆರಾಧಿಸ್ತಾರೆ. ಆಮೇಲೆ ಅಷ್ಟು ವಿಷಯ ಒಳ್ಳೇದಾಗಬೇಕು ಇವ್ರಿಗೇನೋದು ಕೇಳ್ತಾರಲ್ಲ ಸರ್. ನಮ್ಮನ್ನು ಇನ್ನೇನು ಇವತ್ತರೂ ನಮ್ಮನ್ನು ಉಳಿಸ್ಕೊಂಬಂದಿರೋದಂದ್ರೆ ಅದೊಂದೇ ನಾನು ಅಂದ್ಕೊಂಡಿರೋದು ನಾನು.
ನಿಜ. ಎಸ್, ಮತ್ತಷ್ಟು ಮಾತಾಡ್ತೀನಿ. ಸೊ ಬ್ರೇಕ್ ನಂತರ ಇನ್ನಷ್ಟು ಮಾತಾಡೋಣ.